ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿಗೆ ಭೇದಿ ಶುರುವಾಗಿದೆ. ಎರಡು ರೀತಿಯ ಭೇದಿ. ಒಂದು ದೈಹಿಕವಾಗಿ ಇವರಿಗೆ ಭೇದಿ ಶುರುವಾಗಿದೆ, ಅನಾರೋಗ್ಯ ಕಾಡ್ತಾ ಇದೆ. ಎರಡನೇದು Wayanad ನಲ್ಲಿ ಭೇದಿ ಶುರುವಾಗಿದೆ. ಇವತ್ತು ಏನಾಗತ್ತೆ, ಒಟ್ಟಿಗೆ ಒಂದು ಮೂರ್ನಾಲ್ಕು ವಿಷಯ ಸೇರಿಸಿ ಸಂಕಲಿಸಿ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಹಲವಾರು ಸುದ್ದಿಗಳು ಉಳಿದು ಹೋಗ್ತಾ ಇದ್ದಾವೆ, ತಮಗೆ ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪ್ರತ್ಯೇಕ ಸಂಚಿಕೆಗಳನ್ನು ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಒಂದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿದ್ಯಮಾನಗಳೇನಿದ್ದಾವೆ ಅದನ್ನೆಲ್ಲ ಸಂಕಲಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಳ್ಳಿ. ಜಾರ್ಖಂಡ್ನ ರಾಜಧಾನಿ ರಾಂಚಿಯಲ್ಲಿ ಭಾನುವಾರ ದಿನಾಂಕ 21ನೇ ತಾರೀಕು ಒಂದು ರ್ಯಾಲಿಯನ್ನು ಮಾಡಿದರು ಇಂಡಿಯಾ ಅಲಯನ್ಸ್ನವರು. ನೋಡಿ, ಇವರು ಪಾಟ್ನಾದಿಂದ ಇಲ್ಲಿವರೆಗೂ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ, ಕೈ ಕೈ ಹಿಡ್ಕೊಂಡು ಫೋಟೋ ತೆಗೆಸ್ತಾನೆ ಇದ್ದಾರೆ, ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಇವರು ಒಗ್ಗಟ್ಟು ಎಲ್ಲಿದೆ, ಯಾವ ರಾಜ್ಯದಲ್ಲಿದೆ, ಆ ಕಡೆ ಪಶ್ಚಿಮ ಬಂಗಾಳದಲ್ಲಿದೆಯಾ, ಈ ಕಡೆ ಕೇರಳದಲ್ಲಿದೆಯಾ, ಒಂದು ಅರ್ಥ ಆಗ್ತಾ ಇಲ್ಲ. ಆದರೆ ಇವರು ಈ ರೀತಿ ರ್ಯಾಲಿ ಮಾಡೋದನ್ನು ಮಾತ್ರ ನಿಲ್ಲಿಸಿಲ್ಲ. ಅಂಥದ್ದೊಂದು ಭಾನುವಾರ ದಿವಸ ನಡೆದ ರ್ಯಾಲಿಯಲ್ಲಿ ಕಾಂಗ್ರೆಸ್ಸಿನ ಮುತ್ಯ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ, ರಾಹುಲ್ ಗಾಂಧಿಗೆ ಅಜಾರಿಯಾಗಿದೆ, ಆದ್ದರಿಂದ ಅವ್ರು ಬಂದಿಲ್ಲ. ಅಜಾರಿ ಅಂದರೆ ಹುಷಾರಿಲ್ಲ ಅಂತ, ಅನಾರೋಗ್ಯ ಇದೆ ಅವ್ರಿಗೆ, ಬಂದಿಲ್ಲ. ನೋಡ್ರಿ, ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಇಷ್ಟು ವರ್ಷದಿಂದ, 10 ವರ್ಷದಿಂದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಯಾವತ್ತಾದರೂ ಅವರು ವಿಶ್ರಾಂತಿ ತೆಗೆದುಕೊಂಡಿದ್ದಾರೆ ಅಂತ ಒಂದೇ ಒಂದು ಸಿಂಗಲ್ ಕಾಲಂ ಸುದ್ದಿಯನ್ನು ಎಲ್ಲಿಯಾದರೂ ನೋಡಿದ್ದೀರಾ? ಅವರಿಗೆ ಅನಾರೋಗ್ಯ ಅಂತ ಎಲ್ಲಿಯಾದರೂ ಸುದ್ದಿ ಹಾಕಿದ್ದನ್ನು ಕೇಳಿದ್ದಾರೆ? ಹಾಗಾಗೋದು ಬೇಡ ದೇವ್ರ ದಯದಿಂದ. ಆದರೂ ಅಂದರೆ ಒಬ್ಬ ಮನುಷ್ಯ ತನಗೆ ತಾನೇ ಹೇಗೆ ಕಟಿಬದ್ಧನಾಗಿ ಕೆಲಸ ಮಾಡ್ತೇನೆ ಅಂತ ನೋಡಲಿಕ್ಕೆ ನಿಮ್ಗೆ ಯಾವುದಾದ್ರೂ ಸಾದೃಶ್ಯ ಸ್ವರೂಪ ಕಾಣಬೇಕಂದ್ರೆ ನರೇಂದ್ರ ಮೋದಿ ಅವ್ರನ್ನ ಕಾಣಬೇಕು. ಹೇಗೆ ಯುದ್ಧ ಭೂಮಿಯಿಂದ ಓಡ್ ಹೋಗ್ಲಿಕ್ಕೆ ಕಾರಣ ಹುಡುಕ್ಬೇಕು ಅಂತ ನಿಮ್ಗೆ ನೋಡಿದರೆ ನಿಮಗೆ ರಾಹುಲ್ ಗಾಂಧಿಯನ್ನು ನೋಡಬೇಕು. ಹಾಗೆ ಕಾರಣವನ್ನು ಹೇಳಿ ಈತ ರಾಂಚಿಯ ತನ್ನ ಸಮಾವೇಶದಿಂದ ಹೋಗೋದನ್ನು ತಪ್ಪಿಸ್ಕೋತಾರೆ. ಇನ್ನು ಎರಡನೇ ಭೇದಿ ಯಾವುದು? Wayanad ನಲ್ಲಿ. ಯಾವ Wayanad ನ್ನು ತನ್ನ ಎರಡನೇ ಗಂಜಿ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ರು ಕಳೆದ ಬಾರಿ, ಈ ಬಾರಿ ಅಲ್ಲಿಯೂ ಸಂಕಷ್ಟ ಉಲ್ಬಣಿಸಿಕೊಂಡಿದೆ. ಏನಾಗಿದೆ ಅಲ್ಲಿ? PM Sudhakaran ಅಂತ ಹೇಳಿ ಅಲ್ಲಿಯ ಜಿಲ್ಲಾಧ್ಯಕ್ಷ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ, 26ನೇ ತಾರೀಕು ಮತದಾನ ರೀ, 21ನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಬಿಡ್ತಾರೆ. ಒಬ್ಬ ಜಿಲ್ಲಾಧ್ಯಕ್ಷ ಲೋಕಸಭಾ ಚುನಾವಣೆಯ ಹೊಸಿಲಿನಲ್ಲಿ ಮತದಾನ ಎದುರುಗಡೆ ಇದೆ, ಮುಂದೆ 4-5 ದಿವಸದಲ್ಲಿ, ಅಂಥ ಸಂದರ್ಭದಲ್ಲಿ ಈತ ರಾಜೀನಾಮೆ ಕೊಟ್ಬಿಡ್ತಾರೆ ಕಾಂಗ್ರೆಸ್ಗೆ. ಕಾರಣ ಏನು ಅಂತ ಹೇಳಿದರು. ಕಾರಣ ಹೇಳ್ತಾರೆ, ನಮ್ಮ ಕ್ಯಾಂಡಿಡೇಟು ಕೈಗೆ ಸಿಗ್ತಾ ಇಲ್ಲ, ಫೋನ್ನಲ್ಲಿ ಲಭ್ಯ ಇಲ್ಲ, ಅವರನ್ನು ಸಂಪರ್ಕಿಸಲಿಕ್ಕಾಗ್ತಾ ಇಲ್ಲ, ನಾವಿಲ್ಲಿ ಚುನಾವಣೆ ಮಾಡೋಕ್ಕಾಗ್ತಾ ಇಲ್ಲ, ಅಂಥ ಸಂದರ್ಭದಲ್ಲಿ ನಾನಿಲ್ಲಿ ಅಧ್ಯಕ್ಷನಾಗಿ ಏನು ಮಾಡಲಿ, ನಾಳೆ ನನ್ನನ್ನು ಸೋಲಿಗೆ ಹೊಣೆಗಾರರನ್ನಾಗಿ ಮಾಡ್ತಾರೆ, ಅದಕ್ಕಿಂತ ಮುಂಚೆ ರಾಜೀನಾಮೆ ಕೊಟ್ಬಿಟ್ರೆ ವಾಸಿ ಅಂತ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ. ಅಷ್ಟಕ್ಕೆ ಮುಗಿಯೋದಿಲ್ಲ, ಗಾಯದ ಮೇಲೆ ಉಪ್ಪು ಹಾಕಿದ ಹಾಗೆ ಆ ಮನುಷ್ಯ ಹೋಗಿ ಆ ಕಡೆ ಯಾವ BJPಯ KSurendran ನಿಂತಿದ್ದಾರಲ್ಲ, ಆ ಪಾಳ್ಯಕ್ಕೆ ಹೋಗಿ ಸೇರ್ಕೋತಾರೆ, BJPಯ ಪರವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ರಾಹುಲ್ ಗಾಂಧಿಯ ಸ್ಥಿತಿ ಹೇಗಿದೆ ಅನ್ನೋದನ್ನು ನೀವು ಆಲೋಚನೆ ಮಾಡಬೇಕು. 2009ರಿಂದ ಕಾಂಗ್ರೆಸ್ಸಿನ ಭದ್ರಕೋಟೆ ಅನಿಸ್ಕೊಂಡಿರೋದು ಅದು. ಅಲ್ಲಿ MI Shahnawaz ಅಂತ ಪ್ರತಿ ಸಾಲಿನೂ ಗೆಲ್ತಾ ಇದ್ದಂಥ ಮನುಷ್ಯ. ಒಂದು ಕಡೆ ಕ್ರೈಸ್ತರ ಮತಗಳು, ಇನ್ನೊಂದು ಕಡೆ ಮುಸಲ್ಮಾನರ ಮತಗಳು, ಅತ್ಯಂತ ಕಡಿಮೆ ಹಿಂದೂ ಮತಗಳು. ಇದಕ್ಕಿಂತ ಭದ್ರಕೋಟೆ ಕಾಂಗ್ರೆಸ್ಗೆ ಇನ್ನೇನು ಬೇಕು? ಅವ್ರಿಗೆ ಬೇಕಾಗಿದ್ದೇ ಅದು ತಾನೇ. ಮುಸಲ್ಮಾನರು ಎಲ್ಲಿ ಜಾಸ್ತಿ ಇದ್ದಾರೋ ಅವ್ರನ್ನ ಓಲೈಸ್ಬಿಟ್ರೆ ಸಾಕು, ಗೆಲ್ತೀವಿ ಅನ್ನುವಂಥ ಭರವಸೆಯಲ್ಲಿದ್ದಂಥ ಭದ್ರಕೋಟೆಯನ್ನೇ ಹುಡ್ಕೊಂಡು ಕಳೆದ ಬಾರಿ 2019ರಲ್ಲಿ ರಾಹುಲ್ ಗಾಂಧಿ ವಲಸೆ ಬಂದಿರೋದು ಅಲ್ಲಿಂದ ಇಲ್ಲಿಗೆ. ಈ ಬಾರಿ ಆ ವಲಸೆ ಬಂದಿರುವಂಥ ಕೇಂದ್ರ ಕೂಡ ಇವರಿಗೆ ಬಹಳ ದೊಡ್ಡದಾದಂಥ ಸಮಸ್ಯೆಯಾಗಿ ಪರಿಣಮಿಸಿದೆ. ಈ ಮಧ್ಯೆ ಮಜಾ ನೋಡ್ರಿ ಏನಾಗಿದೆ ಅಂದ್ರೆ, Wayanad ನಲ್ಲಿ ಇವರು ಹೋಗಿ ಭಾಷಣ ಮಾಡ್ತಾರೆ. ಯಾರು? ರಾಹುಲ್ ಗಾಂಧಿ ಒಂದು ಸಾರ್ವಜನಿಕ ಸಭೆಯಲ್ಲಿ ಭಾಷಣ ಮಾಡ್ತಾರೆ. ಏನಂತ ಭಾಷಣ ಮಾಡ್ತಾರೆ? ಇವರ ಮಿತ್ರ ಪಕ್ಷ ಯಾವುದು? ಎಡಪಕ್ಷಗಳು ಇವರ ಮಿತ್ರ ಪಕ್ಷ, LDF, left democratic front ಅಂತ ಮಾಡ್ಕೊಂಡಿದ್ದಾರೆ ಕೇರಳದಲ್ಲಿ. ಅದು ಬಿಟ್ಟರೆ CPI, CPM ಅದರ ಅಂಗಸಂಸ್ಥೆಗಳು, ಪಕ್ಷಗಳು. ಅದರಲ್ಲಿ ಇವರು ಹೇಳ್ತಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಮತ್ತು CBI ಅವರು ದೇಶದ ಎಲ್ಲ ಕಡೆ ಹೋಗಿ ಜೈಲಿಗೆ ಹಾಕ್ತಾರೆ ರಾಜಕಾರಣಿಗಳನ್ನು. ಈ ಕೇರಳದಲ್ಲಿ ಮುಖ್ಯಮಂತ್ರಿಯನ್ನು ಯಾಕೆ ಜೈಲಿಗೆ ಹಾಕಿಲ್ಲ ಅಂತ ಕೇಳ್ತಾರೆ. ಪಿನರಾಯಿ ವಿಜಯನ್ನ ಯಾಕೆ ಜೈಲಿಗೆ ಹಾಕಿಲ್ಲ? ನೋಡಿ, ಇವರ ಮಿತ್ರ ಪಕ್ಷ ಇಂಡಿಯಾ ಅಲಯನ್ಸ್ನ ಮಿತ್ರ ಪಕ್ಷ ಕೇರಳದಲ್ಲಿ ಕಳೆದ ಬಾರಿ ಗೆಲ್ಲಲಿಕ್ಕೆ ಇದೇ LDF ಇವರಿಗೆ ಸಹಾಯ ಮಾಡಿದ್ದೇ ಕಾರಣ. ಜೊತೆಗೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಸಹಾಯ ಮಾಡಿತ್ತು. ಈ ಬಾರಿ ಅದರ ವಿರುದ್ಧವೇ ಸೆಣಸ್ತಾರೆ. ಸೆಣಸಿ ಇನ್ನೊಂದು ಮಾತು ಹೇಳ್ತಾರೆ, ಇವ್ರನ್ನ ಯಾಕೆ ಜೈಲಿಗೆ ಹಾಕಿಲ್ಲ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಈತನ ಉದ್ದಟತನ ಅಂತಿರೋ, ಬಾಲಿಶ ಅಂತಾರೆಯೋ, ಅಥವಾ ಈತನಿಗೆ ಆಲೋಚನಾ ಶೈಲಿಯೇ ಹೀಗಿದೆ ಅಂತಿರೋ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ಪಿನರಾಯಿ ವಿಜಯನ್ ಕೌಂಟರ್ ಕೊಡ್ತಾರೆ. ಏನಂತ ಕೌಂಟರ್ ಕೊಡ್ತಾರೆ? ಈತನಿಗೊಂದು ಹಳೆಯ ಹೆಸರಿತ್ತು, ಅದ ಹೆಸರು ಈಗ ಅನ್ವರ್ಥ ಅಂತ ಅನಿಸ್ತಾ ಇದೆ. ಏನು ಹಳೆಯ ಹೆಸರು ಇವ್ರದ್ದು? ಇವರಿಗೆ ಅಮೂಲ್ ಬೇಬಿ ಅಂತ ಕರೆಯಲಾಗ್ತಾ ಇತ್ತು. ಈಗ ಅದು ಅಮೂಲ್ ಬೇಬಿ ಅನ್ನೋದು ನಮಗೆ ಸ್ಪಷ್ಟವಾಗಿದೆ. ಅತ್ಯಂತ ಸೂಚ್ಯವಾಗಿ ಆ ಮನುಷ್ಯ ಹೇಳಿ ಅಲ್ಲಿಗೆ ಕಥೆಯನ್ನು ಮುಗಿಸ್ತಾರೆ. ಅದಕ್ಕಿಂತ ಮುಂಚೆ ಎರಡು ಕಡೆ ಪಿನರಾಯಿ ವಿಜಯನ್ ಚುನಾವಣೆಗೆ ಮುಂಚೆ ಎರಡು ಕಡೆ ಒಂದು ಮಾತನ್ನು ಹೇಳಿರ್ತಾರೆ ಕೇರಳದ ಮುಖ್ಯಮಂತ್ರಿ. ಏನಂತ? ನರೇಂದ್ರ ಮೋದಿ ವಿರುದ್ಧ ಸೆಣಸ್ತೇನೆ ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಆದರೆ ಇವರು ಕೇರಳಕ್ಕೆ ಬಂದು ನಮ್ಮ ಲೆಫ್ಟ್ ಫ್ರಂಟ್ ಜೊತೆನೇ ಸೆಣಸಬೇಕು ಅಂತ ನಮ್ಮ ವಿರುದ್ಧವೇ ಸೆಣಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವರ ಉದ್ದೇಶ ಏನಿದೆ? ಇವರು ನಮ್ಮ ಮಿತ್ರ ಪಕ್ಷವೋ ಶತ್ರು ಪಕ್ಷವೋ ಅನ್ನೋದನ್ನು ಸ್ಪಷ್ಟೀಕರಿಸಬೇಕು ರಾಹುಲ್ ಗಾಂಧಿ ಅನ್ನುವಂಥ ಮಾತನ್ನು ಅವ್ರು ಹೇಳಿರ್ತಾರೆ. ಯಾಕೆ ಆ ಮಾತನ್ನು ಹೇಳಿದರು? ಏಕೆಂದರೆ ಲೆಫ್ಟ್ ಫ್ರಂಟ್ ಇಂದ ಈಗಲ್ಲಿ AnnieRaja ಅಂತ ಚುನಾವಣೆ ನಿಂತಿದ್ದಾರೆ, ಡಿ ರಾಜಾ ಅವರ ಪತ್ನಿ. ಆಕೆ ಕೂಡ ಊರೂರು ಸುತ್ತಾ ಇದ್ದಾರೆ, ಇನ್ನಿಲ್ಲದ ಹಾಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ಈಗಾಗಲೇ ಭಾಳ ಹೆಸರುವಾಸಿಯಾಗಿರುವಂಥ KSurendran ಏನಿದ್ದಾರೆ, ಅವರು ಭಾರತೀಯ ಜನತಾ ಪಕ್ಷದ ಇನ್ನಿಲ್ಲದ ಹಾಗೆ ಟಫ್ ಫೈಟನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಈ ಮಧ್ಯೆ ರಾಹುಲ್ ಗಾಂಧಿ ಈ ಕ್ಷೇತ್ರಕ್ಕೆ ಬಂದಿರೋದೇ ಇಲ್ಲಿವರೆಗೂ 3 ಸಲ.
AnnieRaja ಹೇಳ್ತಾರೆ, ನಾನು ಹೋಗಿ ಜನರನ್ನ ಭೇಟಿ ಆಗ್ತಾ ಇದ್ದೇನೆ, ಮತದಾರನ. ಅವ್ರು ಒಂದೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಕಳೆದ ಬಾರಿ ಗೆದ್ದು ಹೋದ್ರಲ್ಲ ಅದೇ ಥರ ನೀವು ಹೋಗಿ ವಾಪಸ್ ದಿಲ್ಲಿಯಲ್ಲಿ ಕೂತ್ಕೊಳ್ಳಲ್ಲ ಅಲ್ವಾ ಅಂತಾರೆ. ಅಂದರೆ ಕಳೆದ ಬಾರಿ ರಾಹುಲ್ ಗಾಂಧಿ ಅವರು ಗೆದ್ದವರು ವಾಪಸ್ Wayanad ಇಗೆ ಬಂದು ಯಾವ ಕೆಲಸವನ್ನು ಮಾಡಲಿಲ್ಲ, ನಮ್ಗೆ ಸಂಪರ್ಕಕ್ಕೂ ಸಿಗಲಿಲ್ಲ, ನೀವು ಕೂಡ ಗೆದ್ದು ದಿಲ್ಲಿಗೆ ಹೋಗಿ ಕೂತ್ರೆ ನಾವು ಏನು ಮಾಡೋದು ಅಂತ ಜನ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಇವರು ಪತ್ರಕರ್ತರೆದುರಿಗೆ ಹೇಳ್ತಾ ಇದ್ದಾರೆ. ಅಂದರೆ ಯಾವ ಮಟ್ಟಿನ ಇಮೇಜನ್ನು ಇವರು ಅಲ್ಲಿ ಬೆಳೆಸಿದ್ದಾರೆ ಅನ್ನೋದನ್ನು ನೀವು ನೋಡಬೇಕು. ಅಂದರೆ ಅಲ್ಲಿಗೆ ರಾಹುಲ್ ಗಾಂಧಿಯ ಸ್ಥಿತಿ Wayanad ಇನಲ್ಲಿ ಹೇಗಿದೆ, ಕೇಕ್ ವಾಕ್ ಆಗಿತ್ತು ಕಳೆದ ಬಾರಿ ಅವರಿಗೆ. ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಪ್ರಚಂಡ ಬಹುಮತದಿಂದ ಗೆಲುವನ್ನು ಸಾಧಿಸಿದ್ದು ರಾಹುಲ್ ಗಾಂಧಿ. ಅಮೇಥಿಯಲ್ಲಿ 55,000 ಮತಗಳಿಂದ ಸೋತರು, ಆದರೆ ಇಲ್ಲಿ ಪ್ರಚಂಡವಾದಂಥ ಗೆಲುವನ್ನು ಸಾಧಿಸಿದ್ರು, ತಮ್ಮ ಲೋಕಸಭಾ ಸದಸ್ಯತ್ವವನ್ನು ಉಳಿಸಿಕೊಂಡಿದ್ರು. ಈ ಬಾರಿ ಅಷ್ಟು ಸುಲಭವಾಗಿ ಇವರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಈಗಿರುವಂಥ ವಿದ್ಯಮಾನಗಳು ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಈ ಮಧ್ಯೆ ಇನ್ನೊಂದು ಅವರ ಲೆಕ್ಕಾಚಾರ ನಡೀತಾ ಇರೋದೇನೆಂದರೆ, 26ನೇ ತಾರೀಕು ಮತದಾನ ನಡೆಯುತ್ತೆ, ನಡೆದಾದ ಮೇಲೆ ಹೇಗಾಗತ್ತೆ ಅನ್ನುವಂಥ ಒಂದು ಚಿತ್ರಣ ಸಿಗತ್ತೆ. ಅದಾದ ಮೇಲೆ ಮತ್ತೊಂದು ಸಲ ಚುನಾವಣೆಗೆ ಬೇರೆ ಕ್ಷೇತ್ರದಲ್ಲಿ ನಿಲ್ಲಬೇಕಾ ಬೇಡವಾ, ಇದೇ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆ ಕಡೆ ಅಮೇಥಿ, RaiBareli ಎಲ್ಲ ಇವ್ರೇನು ಭದ್ರಕೋಟೆ ಅನ್ಕೊಂಡಿದಾರಲ್ಲ, ಅಲ್ಲಿ ಅಮೇಥಿಗಂತೂ ಇವ್ರು ನಿಲ್ಲೋ ಸಾಧ್ಯತೆ ತುಂಬ ಕಡಿಮೆ ಇದೆ. ನಿಲ್ಲಬೇಕಾ ಬೇಡವಾ ಅಂತ ತೀರ್ಮಾನವನ್ನು 26ನೇ ತಾರೀಕು ಆದಮೇಲೆ ರಾಹುಲ್ ಗಾಂಧಿ ಮಾಡ್ತಾರೆ. ಇನ್ನೊಂದು ಬೆಳವಣಿಗೆ ಆಗಿದೆ, ಅದನ್ನು ಹೇಳಿಬಿಡ್ತೀನಿ. ಇವರದೇ ಸಂಜಯ್ ಗಾಂಧಿ ಮಗ VarunGandhi ಅಂತಿದ್ದಾನೆ. ಇವನಂಥ ಉಪದ್ವ್ಯಾಪಿನ ಎಲ್ಲಿ ನೋಡಿಲ್ಲ ರೀ. ಪಡಪೋಷಿಗಳಲ್ಲಿ ಪಡಪೋಷಿ. ಈತ ಹೇಗೆ ರಾಜಕಾರಣ ಮಾಡಬೇಕು ಅಂತ ತಿಳ್ಕೊಳ್ಳೇ ಇಲ್ಲ. ಈತನ ತಾಯಿ ಮನೇಕಾ ಗಾಂಧಿ ಶ್ವಾನ ಪ್ರೇಮ ಮಾಡ್ತಾ ಇಡೀ ದೇಶದಲ್ಲಿ ರಾದ್ಧಾಂತ ಮಾಡಿದ್ದು. ಮಗ ತನ್ನ ಪಕ್ಷ ಯಾವ ಪಕ್ಷ ಈತನನ್ನು ಗೆಲ್ಸ್ಕೊಂಬಂತು ಅದರ ವಿರುದ್ಧವೇ ನಿರಂತರವಾಗಿ ಪ್ರಹಾರ ಮಾಡ್ತಾ ಕೂತಿದ್ದ. ಈತನಿಗೆ ಟಿಕೆಟ್ ಕೊಡಲಿಲ್ಲ ವರುಣ್ ಗಾಂಧಿಗೆ. ಫಿಲಿಬಿತ್ತಿಂದ ಚುನಾವಣೆ ನಿಲ್ಲಬೇಕಾಗಿತ್ತು, ಫಿಲಿಬಿತ್ತಲ್ಲಿ ಈತನಿಗೆ ಟಿಕೆಟೇ ಸಿಗಲಿಲ್ಲ. ಅದಾದಮೇಲೆ ಈತ ಸಮಾಜವಾದಿ ಪಾರ್ಟಿಗೆ ಹೋಗ್ತಾನೆ, ಅಲ್ಲಿಂದ ಟಿಕೆಟ್ ತೊಗೊಂಡು ನಿಲ್ತಾನೆ ಅಂತ ಮಾಡಿದ್ರು ಸಮಾಜವಾದಿ ಪಾರ್ಟಿಯವರು ಈತನಿಗೆ ಟಿಕೆಟ್ ಕೊಡಲಿಲ್ಲ. ಅದಾದಮೇಲೆ ಈತ ಬಂಡಾಯ ಅಭ್ಯರ್ಥಿ ಆಗ್ತಾನೆ ಅಂತ ಮಾಡಿದ್ರೆ ಈತ ಬಂಡಾಯ ಅಭ್ಯರ್ಥಿ ಆಗಲ್ಲ. ಏಕೆಂದರೆ ಈತನಿಗೆ ಅಲ್ಲಿ ಯಾವುದೇ ರೀತಿಯಾದಂಥ ಬೇಸೆ ಇರಲಿಲ್ಲ. ಈಗ ಏನಾಗಿದೆ, ರಾಯ್ಬರೇಲಿಯಿಂದ ಪ್ರಿಯಾಂಕಾ ವಾಡ್ರನ್ ನಿಲ್ಲಿಸ್ತಾರೆ ಅನ್ನೋದು ಸ್ಪಷ್ಟವಾಗಿ ಮಾಹಿತಿಗಳು ಭಾರತೀಯ ಜನತಾ ಪಕ್ಷಕ್ಕೆ ಲಭ್ಯ ಆಗಿದ್ದಾವೆ. RaiBareli ಏನಾದರೂ ಪ್ರಿಯಾಂಕಾ ವಾಡ್ರಾ ನಿಂತರೆ ಎದುರುಗಡೆ ಸಾಲಿಡ್ ಆದಂಥ ಕ್ಯಾಂಡಿಡೇಟನ್ನೇ ಹಾಕಬೇಕು. ಮೊದಲನೇದಾಗಿ ಪ್ರಿಯಾಂಕಾ ವಾಡ್ರಾ ಬೇರೆ ಪ್ರದೇಶಗಳಿಗೆ ಪ್ರಚಾರಕ್ಕೆ ಹೋಗಿರಬಾರ್ದು. ಎರಡನೇ, ತನ್ನ ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಹರಸಾಹಸ ಪಡಬೇಕು, ಸೋಲಾಗಬೇಕು ಅವರಿಗೆ. ಅದಕ್ಕೇನು ಮಾಡಬೇಕು, ಇವರದೇ ದಾಯಾದಿಯನ್ನು ತೊಗೊಂಡೋಗಿ ಇವರ ಎದುರಿಗೆ ಹಾಕಬೇಕು. ಯಾವ VarunGandhi ಈಗ ಟಿಕೆಟ್ನಿಂದ ವಂಚಿತನಾಗಿದ್ದಾನೋ ಆತನಿಗೆ ರಾಯ್ಬರೇಲಿಯಲ್ಲಿ ಟಿಕೆಟ್ ಕೊಟ್ಟು ಪ್ರಿಯಾಂಕಾ ವಾಡ್ರಾ ಎದುರಿಗೆ ನಿಲ್ಲಿಸಬೇಕು ಅನ್ನುವಂಥ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಇಷ್ಟಲ್ಲೇ ಇದರ ಕುರಿತಾದಂಥ ಸ್ಪಷ್ಟವಾದಂಥ ಮಾಹಿತಿ ಸಿಗುತ್ತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.